ನಮಸ್ತೆ. ಈ ನಮ್ಮ ದೇಶದಲ್ಲಿ ಈ ಕಾವಿ ಹಾಕೊಂಡಿದ್ದಾರೆ ನೋಡಿ, ಇವರೆಲ್ಲ ಸ್ಪಿರಿಚುವಲ್ ಟೆರರಿಸ್ಟ್ಗಳು ಇವರು. ಇವ್ರು ಯಾರು ನಿಜವಾಗ್ಲೂ ಇವ್ರು ಯಾರು ಬುದ್ಧನ್ ಫಾಲೋ ಮಾಡ್ತಾ, ಬುದ್ಧನ್ ಫಾಲೋಯರ್ಸ್ ಅಲ್ಲ ಇವ್ರು ಯಾರು. ಇವ್ರು ಯಾರು ಸ್ವಾಮಿ ವಿವೇಕಾನಂದನ ಫಾಲೋಯರ್ಸ್ ಅಲ್ಲ ಇವರು. ಇವ್ರು ಯಾರು ಅವ್ರಿಬ್ರದ್ದು ಬಿಡಿ, ಅಂಬೇಡ್ಕರ್ ಹೆಸರು ಹೇಳೋಕ್ಕೂ ಇವ್ರು ಯಾರು ಯೋಗ್ಯತೆ ಇಲ್ಲ ಇವರು. ಇವರೆಲ್ಲ ಏನು ಗೊತ್ತಾ, ಜಾತಿ ಹೆಸರು ಹೇಳ್ಕೊಂಡು ಟೆರರಿಸಮ್ಮು. ಈ ಟೆರರಿಸ್ಟ್ಗಳು ಯಾರು ಗೊತ್ತಾ? ಇದೇ ರಾಜಕಾರಣಿ, ಭ್ರಷ್ಟ ರಾಜಕಾರಣಿಗಳು. ಅವ್ರ ಹಿಂದ್ಗಡೆ ಬಕೆಟ್ ಇಟ್ಕೊಂಡು ಅವ್ರ ಹತ್ರ ಹಣ ಹಣ ತೂ ತೂ ಅನ್ಕೊಂಡು ಅವರು ಹೆಂದ್ಲು ಕಾಸ್ಗೆ ನಮ್ಮ ಜಾತಿನೂ ಟಿಕೆಟ್ ಕೊಡಿ, ನಿಮ್ಮ ಜಾತಿನೂ ಟಿಕೆಟ್ ಕೊಡಿ ಅನ್ಕೊಂಡು ಮಾಡ್ತಾ ಇರೋಂಥ ಕಾವಿ ಸ್ಯಾಫ್ರಾನ್ ಟೆರರಿಸ್ಟ್ಗಳು ಇವರು. ಇವರು ಸಮಾಜವನ್ನು ಉದ್ಧಾರ ಮಾಡೋ ಕೆಲಸ ಮಾಡ್ಬೇಕಿರೋದು. ಇವರು ಜನಗಳ ಪರ, ರಾಜಕಾರಣಿಗಳ ವಿರುದ್ಧ ನಮಗೆ ನ್ಯಾಯ ಕೊಡಿ, ಸಾಮಾಜಿಕ ನ್ಯಾಯ, ಅಂಬೇಡ್ಕರ್ ಏನಕ್ಕೆ ನಾವು ಸಾಮಾಜಿಕ ನ್ಯಾಯ ತಂದ್ರು ಅದಕ್ಕೆ ಮಾಡಿ ಅಂತ ಕೇಳಬೇಕು. ಅದನ್ನು ಬಿಟ್ಬಿಟ್ಟು ಅವ್ರ ಜೊತೆನೆ ಗುಲಾಮ್ಗಿರಿ ಮಾಡ್ಕೊಂಡು ಅವ್ರೆ. ಇವರೆಲ್ಲ ಸ್ಯಾಫ್ರಾನ್ ಟೆರರಿಸ್ಟ್ಗಳು. ಎರಡನೇದು, ಇದೇ ಇನ್ನೊಂದಷ್ಟು ಜನ ಸ್ವಲ್ಪ ಇಂಟೆಲೆಕ್ಚುಯಲ್ ಇರೋರು, ನಾವು ಸಮಾಜ ಸೇವೆ ಮಾಡ್ತೀವಿ.